ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ನಾನು ಹೇಳಬೇಕಾಗಿರುವಂಥ ವಿಷಯ ಪುರಾಣ ಪುಣ್ಯಕ್ಷೇತ್ರವಾದಂಥ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ರಾಮದುರ್ಗ ನಗರದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ ಮತ್ತು ಯರಗಟ್ಟಿ ಪಟ್ಟಣದಿಂದ ಸುಮಾರು 20 ಕಿಲೋಮೀಟರ್ ಅಂತರದ ದೂರದಲ್ಲಿರುವಂಥ, ಬೆಳಗಾವಿ ನಗರದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿರುವಂಥ ಅತ್ಯಂತ ಪುರಾಣ ಪುಣ್ಯಕ್ಷೇತ್ರವಾದಂಥ ಶ್ರೀ ವೀರಭದ್ರನ ನೆಲೆಯಾದಂಥ ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಬಗ್ಗೆ ಒಂದಷ್ಟು ವಿವರಗಳನ್ನು ತಮಗೆ ಕೊಡಬೇಕು ಅಂತ, ಮಾಹಿತಿ ಕೊಡಬೇಕಂತ ವಿಚಾರ ಮಾಡಿದ್ದೀನಿ. ಇತಿಹಾಸ ಮತ್ತು ಪೌರಾಣಿಕವಾಗಿ ನೋಡಿದರೆ ಈ ದೇವಸ್ಥಾನ ಬಹಳ ವರ್ಷಗಳ ಕಾಲಗಳಿಂದ ಇತ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಪುರಾವೆಗಳು ಸಿಗುತ್ತೆ. ಆದರೆ ಇದು 12ನೇ ಶತಮಾನಕ್ಕಿಂತ ಮುಂಚಿತವಾದಂತ ದೇವಸ್ಥಾನ ಅಂತ ಅನ್ನೋದು ಸಹಿತ ಕುರುಹುಗಳಿದೆ. ಯಾಕಂದ್ರೆ ಗೊಡಚಿ ಶ್ರೀ ವೀರಭದ್ರನ ಅವತಾರದ ಬಗ್ಗೆನೂ ಒಂದಷ್ಟು ಕಥೆಗಳನ್ನ ಸಾಕಷ್ಟು ಸಾರಿ ನಾನು ಕೆಲವೊಂದು ವಿಚಾರಗಳನ್ನ ಈ ಕಥೆಗಳನ್ನ ಹೇಳಿದ್ದೀನಿ. ಆದ್ರೂ ಸಹಿತ ಮತ್ತೆ ಒಂದ್ಸರಿ ನೆನಪು ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ನೆನಪು ಮಾಡ್ತಾ ಇದ್ದೀನಿ ಇಷ್ಟೇ. ಬ್ರಹ್ಮನ ಮಾನಸ ಪುತ್ರನಾದಂಥ ಪ್ರಜಾಪತಿಯ ದಕ್ಷ ಬ್ರಹ್ಮನ ಮಗಳು ಸತೀದೇವಿ ಶಿವನನ್ನ ಪ್ರೇಮಿಸಿ ಮದುವೆಯಾದಕ್ಕಾಗಿ ಇದು ಇಷ್ಟ ಇಲ್ಲದ ಕಾರಣಕ್ಕಾಗಿ ಪ್ರಜಾಪತಿ ದಕ್ಷ ಬ್ರಹ್ಮ ಒಂದು ಮಹಾ ಯಾಗವನ್ನ ಮಾಡಿ ಎಲ್ಲಾ ದೇವತೆಗಳನ್ನು ಆಹ್ವಾನ ಕೊಟ್ಟು ಶಿವನಿಗೆ ಕರೆಯದೇ ಇದ್ದಾಗ ಆ ಯಜ್ಞಕ್ಕೆ ಪಾರ್ವತಿ ಅಂದ್ರೆ ಸತೀದೇವಿ ಹಠ ಮಾಡಿ ಹೋಗ್ತಾರೆ. ಹೋದಾಗ ಅಲ್ಲಿ ಶಿವನಿಗೆ ಆದ ನಿಂದನೆ ಮತ್ತು ಅವಮಾನದಿಂದಾಗಿ ಸತೀದೇವಿ ಆ ಯಜ್ಞಕುಂಡದಲ್ಲಿ ಹಾರಿ ತನ್ನ ಪ್ರಾಣ ತ್ಯಾಗವನ್ನು ಮಾಡ್ತಾಳೆ. ಆಗ ಇದರಿಂದ ಕೋಪಗೊಂಡಂತ ಪರಮೇಶ್ವರನು ಅಲ್ಲಿ ತನ್ನ ಜಡೆಯ ಮೂಲಕ ವೀರಭದ್ರನ ಜನನಕ್ಕೆ ಕಾರಣ ಆಗ್ತಾರೆ. ಆಗ ವೀರಭದ್ರನು ಪರಶಿವನಿಗೆ ಕೈ ಮುಗಿದು ಏನಾಗಬೇಕು ಅಂತ ಕೇಳಿದಾಗ ಪರಮೇಶ್ವರನು ದಕ್ಷಬ್ರಹ್ಮನ ಯಜ್ಞವನ್ನು ನಾಶ ಮಾಡಬೇಕು ಅಂತ ಹೇಳಿದಾಗ ತನ್ನ ಭೂತಗಣಗಳನ್ನ ಕರೆದುಕೊಂಡು ಬಂದಂತ ವೀರಭದ್ರನು ಆ ಯಜ್ಞಶಾಲೆಯನ್ನು ಹಾಳು ಮಾಡುವುದಷ್ಟೇ ಅಲ್ಲ, ಅಲ್ಲೇ ಇದ್ದಂತ ಸಾಕಷ್ಟು ಜನರನ್ನು ಹೊಡೆದಾಕಿ ಕೊನೆಗೆ ಈ ಪ್ರಜಾಪತಿ ದಕ್ಷ ಬ್ರಹ್ಮನನ್ನು ಸಹಿತ ಸಂಹಾರ ಮಾಡ್ತಾನೆ. ಆತನ ತಲೆಯನ್ನು ಕತ್ತರಿಸಿ ಹಾಕ್ತಾನೆ. ನಂತರ ಆತನ ಪತ್ನಿಯ ಒಂದು ಬೇಡಿಕೆ ಮೇರೆಗೆ ವೀರಭದ್ರನು ಆತನಿಗೆ ಮಂದಬುದ್ಧಿಯ ಪ್ರಾಣಿಯಾದಂಥ ಮೇಕೆಯ ತಲೆಯನ್ನ ಕತ್ತು ಹಾಕಿ ಆತನಿಗೆ ಮತ್ತೆ ಪುನರ್ ಮರುಜನವನ್ನು ಕೊಡ್ತಾನೆ. ಇದು ಪೌರಾಣಿಕ ಕಥೆ ಇರುವಂಥದ್ದು. ಆದ್ರೆ ಗೊಡಚಿ ಶ್ರೀ ವೀರಭದ್ರನ ಅವತಾರದ ಬಗ್ಗೆ ಅಂದ್ರೆ ಇಷ್ಟು ಮಾಹಿತಿ ಇರುವ ಪ್ರಕಾರ ಇದೊಂದು ಕತೆ. ನಂತರ ವೀರಭದ್ರನ ಗೊಡಚಿಯಲ್ಲಿ ಯಾಕೆ ನೆಲೆಸಿದಂದ್ರೆ, ಇದು ಕೆಲವರು ಹೇಳುವ ಪ್ರಕಾರ ಮತ್ತು ಕೆಲವೊಂದು ಪುಸ್ತಕಗಳಲ್ಲಿ ಉಲ್ಲೇಖ ಇರುವ ಪ್ರಕಾರ ಮತ್ತು ಸಾಕಷ್ಟು ಜನ ಹಿರಿಯರು ಹೇಳುವ ಪ್ರಕಾರ, ಈಗೇನು ದೇವಸ್ಥಾನ ಇದೆ ಅಲ್ಲ, ಈ ಸ್ಥಳದಲ್ಲಿ ಮೊದಲು ಈ ಕಂಟಿ ಬೆಳೀತಿತ್ತಂತೆ, ಕುರ್ಚಿ ಕಂಟಿ ಅಂತ. ಆ ಕಂಟಿಯಲ್ಲಿ ಒಂದು ಮೂರ್ತಿ ಇತ್ತು. ಅದನ್ನ ಈಗೇನು ದೇವಸ್ಥಾನ ಇದೆ, ಇಲ್ಲಿ ಸುತ್ತಮುತ್ತ ಕುರ್ಚಿ ಕಂಟಿ ಬಾಳ್ತಾ ಇರೋದ್ರಿಂದ ಈ ಕುರ್ಚಿ ಕಂಟಿಯಲ್ಲಿ ಎದ್ದು ಬಂದಂತ ವೀರಭದ್ರ ಇದಕ್ಕೂ ಕುರ್ಚಿ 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 ಅಂತ ಹೇಳ್ತಾ ಇದ್ರು. ಕುಡಚಿ ಎನ್ನುವುದು ರೂಢಿಯ ಭಾಷೆಯಲ್ಲಿ ಈಗ ಗೊಡಚಿ ಅಂತ ಆಗಿದೆ. ಇವತ್ತಿಗೂ ಸಹಿತ ವೀರಭದ್ರ ದೇವರಿಗೆ ಕುಡ್ಚಪ್ಪನು ಅಂತ ಹೇಳ್ತಾರೆ, ಅಂದ್ರೆ ಗೊಡ್ಚಪ್ಪ ಅಂತ ಹೇಳ್ತಾರೆ. ಗೊಡ್ಚಪ್ಪ ಅನ್ನೋ ಕಾರಣಕ್ಕಾಗಿ ಕುಡ್ಚಿ ಅನ್ನೋ ಶಬ್ದನೇ ಕೂ ಹೋಗಿ ಗೋ ಗೋ ಆಗಿದೆ. ಇದು ಗೊಡಚಿ ಬಗ್ಗೆ ಇರುವಂತ ಸಣ್ಣ ಮಾಹಿತಿ. ಅದು ಅಲ್ಲದೆ 12ನೇ ಶತಮಾನದ ಶಿವಶರಣರೆಲ್ಲ ಜಗಜ್ಯೋತಿ ಬಸವಣ್ಣವರು ಕೂಡಲ ಸಂಗಮದ ಐಕ್ಯ ಆದ ನಂತರ ಉಳ್ವಿಗೆ ಯಾತ್ರೆ ಬರ್ತಿರ್ಬೇಕಾದ್ರೆ ಕಲ್ಯಾಣದ ರಾಜ್ಯದ ಕಲ್ಯಾಣ ಚಾಲುಕ್ಯರವರ ಸೈನ್ಯಕ್ಕೂ ಮತ್ತು ಶಿವಶರಣರಿಗೂ ಸಹಿತ ಒಂದು ಘೋರವಾದ ಯುದ್ಧ ಆಗತ್ತೆ. ಆ ಯುದ್ಧ ಆಗಿರುವುದು ಸಹಿತ ಇವತ್ತಿನ ಏನು ವೀರಭದ್ರೇಶ್ವರ ದೇವಸ್ಥಾನ ಇದೆ, ಅದರ ಮುಂದಗಡೆನೆ ಅಲ್ಲೇ ಅದೇ ಸ್ಥಳದಲ್ಲಿ ಯುದ್ಧ ಆಗಿತ್ತು. ಮತ್ತು ಇದು ರಣರಂಗನೂ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಶಿವಶರಣರು ಈ ಕಲ್ಯಾಣ ಚಾಲುಕ್ಯರ ಮೇಲೆ ವಿಜಯ ಸಾಧಿಸಿದ್ದಾರೆ. ಅದು ಅಲ್ಲದೆ ಈ ಶಿವಶರಣರಲ್ಲಿ ಪ್ರಮುಖರಾದಂತ ಮಹಾವೀರ ಮಡಿವಾಳ ಮಾಚದೇವರು ಸಹಿತ ಈ ದೇವರಿಗೆ ವಿಶೇಷವಾದ ಪೂಜೆ ಮಾಡಿದ್ರು ಅನ್ನುವುದು ಸಹಿತ ಒಂದು ಪ್ರತೀತಿ ಇದೆ. ಅದಕ್ಕಾಗಿ ಎಲ್ಲರೂ ಮಡಿವಾಳ ಮಾಚದೇವರನ್ನ ಶ್ರೀ ವೀರಭದ್ರನ ಅವತಾರವೆಂದು ಹೇಳುವುದಕ್ಕೂ ಇದೊಂದು ಕಾರಣ ಇದೆ. ಇದು ಗೊಡಚಿಯ ಒಂದು ಇತಿಹಾಸವಾದ್ರೆ, ಗೊಡಚಿಯ ಶ್ರೀ ವೀರಭದ್ರ ದೇವರನ್ನ ಗುಗ್ಗಳ ಪ್ರಿಯ ಅಂದ್ರೆ ಗುಗ್ಗಳವನ್ನ ಹಾಕೋದ್ರ ಮೂಲಕ ತನ್ನ ಸಂತೃಪ್ತಿಗೊಳಿಸುವುದು ಇಲ್ಲಿ ಪರಂಪರೆ ಮತ್ತು ಇತಿಹಾಸ. ಇದು ಸಹಿತ ಒಂದು ವಿಶೇಷವಾಗಿ ಇರುವಂತದ್ದು ಗೊಡಚಿಯಲ್ಲಿ ನಡೆಯುವಂಥದ್ದು ಗುಗ್ಗಳ ಕಾರ್ಯಕ್ರಮ. ಇನ್ನು ದೇವಸ್ಥಾನದ ಒಳಗಡೆ ಹೋಗೋಣ, ದೇವಸ್ಥಾನದಲ್ಲಿ ಹೇಗೆ ಇದೆ ಅನ್ನೋದು ನೋಡೋಣ ಮತ್ತು ಸಾಧ್ಯದಷ್ಟು ಯಾವ ಮಾಹಿತಿ ಸಿಗುತ್ತೆ ಆ ಕಥೆಯನ್ನು ತಮಗೆ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಈ ದೇವಸ್ಥಾನಕ್ಕೆ ಹೋಗೋಣ. ಇದು ಗೊಡಚಿ ಶ್ರೀ ವೀರಭದ್ರೇಶ್ವರ ಮಹಾದ್ವಾರ. ಇದು ದೇವಸ್ಥಾನ ಮುಂದೆ ಇರೋದಂದ್ರೆ ಅಲ್ಲೇ ಇಲ್ಲಿಂದ ಪ್ರವೇಶ ಮಾಡ್ತಾರೆ ಎಲ್ಲವರು. ಪ್ರತಿ ವರ್ಷ ಲಕ್ಷ ದೀಪೋತ್ಸವ ಇರುತ್ತೆ, ಅದ್ರ ಬಗ್ಗೆ ಒಂದು ವಿವರಗಳನ್ನು ಮಾಹಿತಿ ಕೊಟ್ಟಿರ್ತಾರೆ. ಇದು ಗೊಡಚಿ ವೀರಭದ್ರೇಶ್ವರ ಅನ್ನಚಿತ್ರ, ಅಂದ್ರೆ ದಾಸೋಹದ ಸಲುವಾಗಿ ಕಾಯಂ ಇಟ್ಟಿರ್ತಾರೆ. ಮತ್ತೆ ಇಲ್ಲಿ ವೀರಶೈವ ಮತ್ತು ಲಿಂಗಾಯತ ಸಮಾಜದವರದ ಹೆಚ್ಚು ಮನೆ ದೇವರಾಗಿರುವುದರ ಪ್ರತಿನಿತ್ಯ ಸಾವಿರಾರು ಲಕ್ಷಾಂತರ ಜನ, ಸಾವಿರಾರು ಜನ ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಡುವಂಥದ್ದು. ಮತ್ತು ಪ್ರತಿ ತಿಂಗಳು ಹುಣ್ಣಿಮೆ ಸಮಯದಲ್ಲಿ ಅಥವಾ ಅಮಾವಾಸ್ಯೆ ಸಮಯದಲ್ಲಿ ಲಕ್ಷಾಂತರ ಜನ ದೇವಸ್ಥಾನಕ್ಕೆ ಭೇಟಿ ಕೊಡುವುದು ವಾಡಿಕೆ. ಅದು ಅಲ್ಲದೆ ಈ ಡಿಸೆಂಬರ್ ತಿಂಗಳಿನಲ್ಲಿ ಶ್ರೀ ವೀರಭದ್ರನ ಜಾತ್ರೆ ಇರುತ್ತೆ ಹೊಸ್ತಲು ಹುಣ್ಣಿಮೆ ಸಮಯದಲ್ಲಿ. ಆ ಸಮಯದಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಸೇರ್ತಾರೆ ಮತ್ತು 5 ದಿನಗಳ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತಾರೆ. ಮೊದಲನೇ ದಿವಸ ರಥೋತ್ಸವವನ್ನು ಸಹಿತ ಮಾಡ್ತಾರೆ. ಕೊನೆಯ ದಿವಸ ಲಕ್ಷ ದೀಪೋತ್ಸವದೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾರೆ. ಇದು ವೀರಭದ್ರೇಶ್ವರ ದೇವಸ್ಥಾನದ ಮುಂದ್ಗಡೆ ಇರುವಂತ ಆವರಣ. ಮತ್ತು ನಾವೇನು ಈ 12ನೇ ಶತಮಾನದಲ್ಲಿ ಶಿವಶರಣರ ಯುದ್ಧ ಏನಾಯ್ತು ಅಂದ್ರೆ ಇದೇ ಸ್ಥಳದಲ್ಲಿ ಆಯ್ತು ಅನ್ನೋದು ಸಹಿತ ನಂಬಿಕೆ. ಅಂದ್ರೆ ಯಾಕಂದ್ರೆ ಇದು ಸ್ಮಶಾನನ ಅಂತ ಹೇಳ್ತಾರೆ. ಅಂದ್ರೆ ಯಾಕೆ ಎಷ್ಟೋ ಜನ ವೀರಮರಣ ಹೊಂದಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಬಿಜ್ಜಳನ ಅರಸನ ಸೈನಿಕರು ಮತ್ತು ಶಿವಶರಣರು ಯುದ್ಧದಂತ ಸ್ಥಳ ಇದು. ವಿಶೇಷ ವೀರಗಲ್ಲು ಅಂತ ಹೇಳ್ತಾರೆ ನೋಡಿ. ಇದು ಇನ್ನೂರು ಸಹಿತ ಅದ್ರೊಳಗೆ ಒಂದಷ್ಟು ಮಾಹಿತಿಗಳು ಅದಾವ. ಆದ್ರೆ ಎಲ್ಲಿಯವರು ಅಲ್ಲಿ ಸ್ಥಳೀಯರು ಯಾರು ನಮಗೆ ಮಾಹಿತಿ ಕೊಡದೇ ಇದ್ದದಕ್ಕಾಗಿ ನಮ್ಗೆ ಸ್ವಲ್ಪ ಕೆಲವೊಂದು ಮಾಹಿತಿ ಇರದೇ ಇರುವುದರಿಂದ ನಾವು ಇದನ್ನ ಮಾಡ್ತೀವಿ. ಮಾಹಿತಿ ನಮ್ಗೆ ಗೊತ್ತಿರುವಂತ ವಿಷಯಗಳನ್ನ ಹೇಳ್ತೀವಿ. ಇದು ಪ್ರತಿ ವರ್ಷ ಹೊಸ್ತಲು ಹುಣ್ಣಿಮೆಯ ಸಮಯದಲ್ಲಿ ರಥೋತ್ಸವಕ್ಕೆ ಸಿದ್ಧಗೊಳ್ಳುತ್ತೆ ಈ ರಥ. ಆದ್ರೆ ಈಗೆಲ್ಲ ಈಗ ಒಂದು ತಿಂಗಳ ಹಿಂದೆ ಜಾತ್ರೆಗೆ ಇರೋದಂದ್ರೆ ಈಗೆಲ್ಲ ಬಿಚ್ಚಿಟ್ಟಿದ್ದಾರೆ. ಇದೇ ಆವರಣದಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರಪ್ಪ ಜಾತ್ರೆ ಸಮಯ ಬಂದಾಗ. ನಾವು ಚಿಕ್ಕವರಿದ್ದಾಗ ಈ ಜಾತ್ರೆಗೆ, ಹೊಸ್ತಲಿನ ಜಾತ್ರೆಗೆ ಹೋಗ್ತಿದ್ವಿ. ಈ ಇಷ್ಟೊಂದು ಸ್ವಚ್ಛತೆ ಇರಲಿಲ್ಲ. ಇದೇ ಎಲ್ಲ ಈಗೇನು ಬಿಲ್ಡಿಂಗ್ ಕಾಣಿಸ್ತಾ ಇದ್ರೆ ಇದರ ವಸತಿ ಗೃಹಗಳು ಈಗಿನ. ಆಗೆಲ್ಲ ಓಪನ್ ಇತ್ತು. ಓಪನ್ ಇದ್ದಾಗ ನಾವು ಸುಮಾರು 90ನೇ ಇಸ್ವಿ, 85, 86, 87 ಇಸ್ವಿ ಸಮಯದಲ್ಲಿ ನಮ್ಮ ತಂದೆಯವ್ರ ಜೊತೆ ಹೋಗ್ತಿದ್ವಿ. ಆಗೆಲ್ಲ ಸಿಕ್ಕಾಪಟ್ಟೆ ಚಳಿ ಇರ್ತಿತ್ತು. ಇಲ್ಲಿ ಪಕ್ಕದಲ್ಲಿ ಒಂದು ಹಳ್ಳದೆ, ಆ ಹಳ್ಳದಲ್ಲಿ ಒಂದು ಏನಾರ ಹಾಸ್ಕೊಂಡು ಮಲ್ಕೋತಿದ್ವಿ. ರಾತ್ರಿ ಎಲ್ಲ ಚಳಿಯಿಂದ ನಡುಗ್ತಾ ಇದ್ವಿ. ಕುಡಿಯೋ ನೀರಿನ ವ್ಯವಸ್ಥೆ ಹೇಗಂದ್ರೆ ಅಲ್ಲಿ ಹಳ್ಳದಲ್ಲಿ ಒಂದ್ ಸ್ವಲ್ಪ ತೆಗ್ಗ ತೆಗೆದ್ಬಿಟ್ರೆ ನೀರು ಬರ್ತಿತ್ತು. ಆ ನೀರನ್ನ ಕುಡಿದು ನಾವು ನೀರು ಕುಡಿತಿದ್ವು. ಅದೇ ನೀರನ್ನು ಉಪಯೋಗ ಮಾಡ್ಕೊಂಡು ಅಡಿಗೆ ಮಾಡುವಂಥದ್ದು ಮೊದಲು ಮಾಡ್ತಿದ್ವಿ. ಈಗ ವೀರಭದ್ರೇಶ್ವರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇದು ಮುಖ್ಯ ದ್ವಾರದಲ್ಲಿ ಇದ್ವಿ. ಈಗ ಎದುರಿಗೆ ಕಾಣಿಸ್ತಾ ಇರೋದು ವೀರಭದ್ರ ದೇವರ ಸನ್ನಿಧಾನ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಪ್ರತಿ ವರ್ಷ ಯುಗಾದಿಯ ಪಾಡ್ಯ ದಿನ ಸೂರ್ಯೋದಯ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಶ್ರೀ ವೀರಭದ್ರ ದೇವರ ಮುಖದ ಮೇಲೆ ಬೀಳುತ್ತೆ ಅಂತ ಹೇಳ್ತಾರೆ. ನಾನಂತೂ ನೋಡಿಲ್ಲ. ಪ್ರತಿ ವರ್ಷ ಇವತ್ತಿಗೂ ಸಹಿತ ರೂಢಿ ಇದೆ ಅಂತ ಹೇಳ್ತಾರೆ. ನಾನು ನೋಡಿಲ್ಲ. ಆದ್ರೆ ತುಂಬಾ ವಿಶಾಲವಾದಂತ ದೇವಸ್ಥಾನ. ಸುಮಾರು 8ನೇ ಶತಮಾನದಲ್ಲಿ ನಿರ್ಮಿಸಿರುವಂತ ದೇವಸ್ಥಾನ, ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಿದಂತ ದೇವಸ್ಥಾನ. ಈ ದೇವಸ್ಥಾನ ಇತಿಹಾಸ ಬಹಳ ವರ್ಷದ್ದಿದೆ. ಆದ್ರೆ ಈ ಮಂದಿರ ಕಟ್ಟಿರುವುದು ಅಂದ್ರೆ ಮೇಲಿನ ಹೊರಗಡೆ ಮಂದಿರ ಕಟ್ಟಿರುವುದು ಚಾಲುಕ್ಯರ ಕಾಲದಲ್ಲಿ ಶೈಲಿಯಲ್ಲಿ ಇದೆ.
ಮತ್ತೆ ಪ್ರತಿ ವರ್ಷ ಹೊಸ್ತಲು ಹುಣ್ಣಿಮೆ ಸಮಯದಲ್ಲಿ ವೀರಭದ್ರ ದೇವರನಿಗೆ ಸವದತ್ತಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದಿಂದ ವಿಶೇಷ ವಸ್ತುಗಳು ಸಹಿತ ಬರ್ತಾವೆ. ಸಹೋದರ ಮತ್ತು ಸಹೋದರಿಯ ಭಾವನೆಯನ್ನ ಸಾರುವಂತ ವಿಶೇಷತೆ. ಇದು ಮುಖ್ಯ ದೇವರು ವೀರಭದ್ರೇಶ್ವರ ಸ್ವಾಮಿ. ಶಿವನ ಅವತಾರ ಮತ್ತು ಶಿವನ ಮಗನ ಅಂತ ಹೇಳ್ಬೋದು, ಮತ್ತು ಅವತಾರನು ಅಂತ ಹೇಳ್ಬೋದು. ಶಿವನ ಅಂಶ ಭಾಗ ಯಾವುದಂದ್ರೂ ಸರಿ, ದಕ್ಷ ಬ್ರಹ್ಮನ ನಾಶ ಮಾಡುವ ಸಲುವಾಗಿ ಜನಿಸಿದಂತ ವೀರಭದ್ರನ ದೇವರು. ಈ ಗೊಡ್ಚಿಯಲ್ಲಿ ಮೊದಲು ಒಂದು ಕಂಟಿಯಲ್ಲಿ, ಕುರ್ಚಿ ಕಂಟಿಯಲ್ಲಿ ಬಂದದಕ್ಕಾಗಿ ಕುರ್ಚಿ ಕುರ್ಚಿ ಅಂತ ಹೆಸರಿದ್ದು ಗೊಡಚಿ ಅಂತಾಗಿದೆ. ಇದು ಮುಖ್ಯ ದೇವರು. ಮಹಾಶಿವಶರಣರು ಸಹಿತ ಇಲ್ಲಿ ಆಶ್ರಯ ಪಡೆದಿದ್ದಾರೆ. ಒಂದು ವಿಶೇಷತೆ. ಮತ್ತು ಈ ಸ್ಥಾನಕ್ಕೆ ಬಂದು ಒಂದ್ ಸ್ವಲ್ಪ ಜ್ಞಾನ ಮಾಡಿ ಹೋದ್ರೆ ಅದೊಂಥರ ಏನೋ ಒಂದು ವಿಶೇಷವಾದ ಅನುಭವ ಆಗುತ್ತೆ. ದೇವರ ಶಕ್ತಿ ಪವಾಡಗಳು ಸಾಕಷ್ಟು ಇದ್ದಾವೆ, ನೋಡ್ಬೋದು ನಾವು. ಇದು ದೇವಸ್ಥಾನದ ಹೊರಗಡೆ ಗೋಡೆಗಳು. ವಿಶೇಷವಾಗಿ ಜಾತ್ರೆಯಲ್ಲಿ ದೇವರು ನಮ್ಮ ಸರತಿ ಸಾಲಿನ ಸಲುವಾಗಿ ನಿರ್ಮಿಸಿದ್ದಾರೆ. ನಾವು ಮೊದಲು ಚಿಕ್ಕವರಿದ್ದಾಗ ಬರ್ತಿದ್ರು, ಇಷ್ಟೊಂದು ರಶ್ ಇರ್ತಿರ್ಲಿಲ್ಲ. ಈಗೆಲ್ಲ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ ಕೆಲಸಗಳನ್ನ. ಇಲ್ಲಿ ನವಗ್ರಹಗಳು ಮತ್ತು ಮುದಿವೀರಣ್ಣ ದೇವಸ್ಥಾನ, ದೇವಸ್ಥಾನ ಹಿಂದ್ಗಡೆ ಇದು. ಮತ್ತೆ ಇದಕ್ಕೆ ಉತ್ತರ ಕರ್ನಾಟಕದ ಧರ್ಮಸ್ಥಳ ಎಂದೇ ಪ್ರಸಿದ್ಧಿ ಪಡೆದಂತ ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನವು ಏನು ಧರ್ಮಸ್ಥಳದಲ್ಲಿ ಯಾವ ಥರದ ವ್ಯವಸ್ಥೆ ಇದೆ ಅದೇ ಥರದ ವ್ಯವಸ್ಥೆಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಅಮ್ಮ ಭದ್ರಕಾಳಿಯ ಒಂದು ದೇವಸ್ಥಾನ. ಅಂದ್ರೆ ವೀರಭದ್ರ ದೇವರ ದೇವಸ್ಥಾನದ ಎಡಗಡೆನೇ ಇರುವುದು. ನಾವು ಪ್ರದಕ್ಷಿಣೆ ಹಾಕೊಂಡು ಬಂದಾಗ ಸ್ವಲ್ಪ ದೇವರ ದರ್ಶನಕ್ಕೆ ಅನುಕೂಲ ಆಗುತ್ತೆ. ವೀರಭದ್ರನ ದೇವರ ದರ್ಶನ ಮಾಡ್ಕೊಂಡ ಹೊರಗೆ ಬರಕ್ಕಾಗೋಲ್ಲ, ಅಂದ್ರೆ ಅದು ಸುತ್ತ ಹಾಕೇ ಬರಬೇಕು ಮತ್ತು ಈ ದೇವರ ದರ್ಶನ ಮಾಡ್ಕೊಂಡು. ಮತ್ತೆ ನಾವು ಕೆಲವೊಂದು ಕಥೆಗಳನ್ನ ಹೇಳ್ತಿರ್ತೀವಿ. ಆ ಕಥೆಗಳು ದೇವರ ಬಗ್ಗೆ ಇರ್ಬೋದು, ದೇವಸ್ಥಾನ ಸುತ್ತಮುತ್ತಲಿನ ವಾತಾವರಣವನ್ನು ನೋಡಿಕೊಂಡು ನಾವು ಒಂದಷ್ಟು ವಿಷಯಗಳನ್ನ ಹೇಳಿರ್ತೀವಿ. ನಾವು ಯಾವುದನ್ನು ಸತ್ಯಾಸತ್ಯಗಳನ್ನು ಹೆಚ್ಚು ನಾವು ಗಮನಿಸೋದಿಲ್ಲ. ಅಲ್ಲಿ ಸ್ಥಳೀಯ ಜನರ ನಂಬಿಕೆಗಳನ್ನ, ಅಂದ್ರೆ ಈಗ ಕೆಲವೊಂದು ಐತಿಹಾಸಿಕ ಮತ್ತು ಪೌರಾಣಿಕ ಕಥೆಗಳ ಜಾಗದಲ್ಲಿ ಯಾವುದೂ ಕುರುಹುಗಳು ಸಿಗೋದಿಲ್ಲ. ಅಂದ್ರೆ ಕೆಲವರು ಕೇಳ್ತಾರೆ, ಸಾಕ್ಷಿ ಏನೈತ್ರಿ, ಆ ದೇವ್ರ ಹಂಗಿತ್ತು ಹಿಂಗಿತ್ತು ಅನ್ನೋದು ಅದಿಲ್ಲ. ಆದ್ರೆ ಕೆಲವೊಂದು ಜನರ ಅಭಿಪ್ರಾಯಗಳ ಮೇಲೆ ಅದರ ಮೇಲೆ ನಾವು ದೇವಸ್ಥಾನಗಳ ಬಗ್ಗೆ ಹೇಳ್ತೀವಿ. ಇದು ಸಹಿತ ಹಾಗೆ ಎಷ್ಟನೇ ಶತಮಾನ ಗೊತ್ತಿಲ್ಲ ಅಂತ ಹೇಳ್ತೀವಿ, ಅದಕ್ಕೆ ಕಾರಣಕ್ಕಾಗಿ. ಇದು ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದ ಪೂರ್ಣ ಚಿತ್ರ.
ಹಾಗೆ ದೀಪೋತ್ಸವಕ್ಕೆ ದೀಪದ ಕಂಬ, ಇಲ್ಲೊಂದು ಸಣ್ಣ ಬಸವಣ್ಣನೂ ಇದೆ. ಮತ್ತು ಭಕ್ತರಿಗೆ ಸ್ವಲ್ಪ ಅವಕಾಶ ಕೊಟ್ಟರೆ ದೇವ್ರ ಮೇಲೆ ಹತ್ಕೊಂಡಿರ್ತಾರಪ್ಪ. ಅಷ್ಟು ದೇವ್ರಿಗೆ ದೂರದಿಂದ ನಮಸ್ಕಾರ ಮಾಡ್ತಾರಲ್ಲ, ಅದು ಭಾಳ ಚಲೋ. ಆಗಲೇ ಒಂದೆರಡು ಸರಿ ಇದ್ರದ್ದು ವಿಡಿಯೋ ಮಾಡ್ಬೇಕಂತ ಸ್ನೇಹಿತರು ಬಂದ್ರೆ ಯಾರೂ ಅವಕಾಶ ಕೊಡ್ಲಿಲ್ಲ. ಬರೀ ಅದ್ಮೇಲೆ ಹೆತ್ತು ಕೂತಾಗ ಮಾಡ್ತಾರೆ. ಇದು ದೇವಸ್ಥಾನದ ದೀಪದ ಕಂಬ, ದೀಪೋತ್ಸವ ಮಾಡುವಂಥ ದೀಪದ ಕಂಬ ದೇವಸ್ಥಾನ. ಗೊಡಚಿ ಶ್ರೀ ವೀರಭದ್ರ ದೇವರು ಮತ್ತು ಸವದತ್ತಿ ಯಲ್ಲಮ್ಮ ದೇವಿಯು ಅಣ್ಣ ತಂಗಿ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಯಜ್ಞವನ್ನ ದಕ್ಷ ಬ್ರಹ್ಮನ ಯಜ್ಞ ನಾಶ ಮಾಡುವ ಸಮಯದಲ್ಲಿ ಆಯು ತಪ್ಪಿ ಬೀಳುತ್ತಿರುವಾಗ ವೀರಭದ್ರನ ಸೊಂಟನ್ನು ಹಿಡಿದು ಎಳೆದಂತ ಯಲ್ಲಮ್ಮ ದೇವಿಯು ಆತನ ರಕ್ಷಣೆ ಮಾಡ್ತಾಳೆ. ಅದಕ್ಕಾಗಿ ವಿಶೇಷ ಸ್ಥಾನವನ್ನು ಕೊಟ್ಟು ಸದರಿಗೆ ಇವತ್ತಿಗೂ ಸಹಿತ ಮುತ್ತೈದೆ ಹುಣ್ಣಿಮೆಯ ಸಮಯದಲ್ಲಿ ಅರಿಶಿನ, ಕುಂಕುಮ ಮತ್ತು ಸೀರೆಗಳು ಇಂಥ ಎಲ್ಲ ವಿಶೇಷ ಸುಮಂಗಲಿಯವರಿಗೆ ಬೇಕಾದಂಥ ವಸ್ತುಗಳನ್ನು ತವರು ಮನೆಯಿಂದ ಹೇಗೆ ಕಳಿಸ್ಬೇಕು ಹಾಗೆಲ್ಲ ಕಳಿಸ್ತಾರೆ. ಹಾಗೆ ಜಾತ್ರೆಯ ಸಮಯದಲ್ಲಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನದಿಂದ ವೀರಭದ್ರ ದೇವರಿಗೆ ದೋತರು ಮತ್ತು ವಿಶೇಷ ಅಲಂಕಾರಿಕ ವಸ್ತುಗಳು ಮತ್ತು ರುದ್ರಾಕ್ಷಿಗಳು, ಈ ರೀತಿ ವಸ್ತುಗಳನ್ನು ಸಹಿತ ಅಲ್ಲಿಂದ ಕಳಿಸ್ಕೊಡ್ತಾರೋ ಮತ್ತು ನಂದಿ ಕೋಲ ಜೊತೆಗೆ ಕಳಿಸ್ಕೊಡ್ತಾರೋ ಅನ್ನೋದು ಪ್ರತೀತಿ ಇದೆ. ಹೀಗಾಗಿ ಶ್ರೀ ರೇಣುಕಾದೇವಿ ಯಲ್ಲಮ್ಮ ಮತ್ತು ಗೊಡಚಿ ವೀರಭದ್ರ ಅಣ್ಣ ತಂಗಿ ಅನ್ನೋದು ಸಹಿತ ಒಂದು ಕತೆ. ಇದು ದೇವಸ್ಥಾನದ ಹೊರಗಡೆ ಭಾಗದಲ್ಲಿ ಮಹಾರುದ್ರ ಮಠ ಅಂತ ಒಂದು ಮಠ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ವಿಡಿಯೋ ಚಿತ್ರೀಕರಣ ಮಾಡಿದ್ದೀನಿ. ಇದು ನಾನು ಅಲ್ಲಿ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋದಾಗ ಒಂದಷ್ಟು ವಿವರಗಳನ್ನ ತಮಗೆಲ್ಲ ನೋಡಿ ಒಂದಷ್ಟು ವಿವರಗಳನ್ನು ನೀಡಿದ್ದೀನಿ. ಕೆಲವೊಂದು ವಿಷಯಗಳನ್ನು ಕವರ್ ಮಾಡೋಕ್ಕಾಗಿಲ್ಲ. ನಾನು ಮತ್ತೆ ಯಾವಾಗಲೂ ಏನಾದರೂ ಮತ್ತೆ ಸಂದರ್ಭಗಳು ಬಂದಾಗ ಮತ್ತೊಮ್ಮೆ ಅವಕಾಶ ಕೊಟ್ಟರೆ ಸಿಕ್ಕರೆ ಮಾಡ್ತೀನಿ. ಇನ್ನೂ ಅವಕಾಶವನ್ನು ನೋಡೋಣ ಮತ್ತೆ. ಸ್ನೇಹಿತರೆ, ಇಲ್ಲಿವರೆಗೂ ನಾನು ಶ್ರೀ ಗೊಡಚಿ ವೀರಭದ್ರೇಶ್ವರ ಇತಿಹಾಸ ಮತ್ತು ಕೆಲವೊಂದು ಪರಂಪರೆಗಳ ವಿಷಯಗಳ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ವಿಡಿಯೋ ಶೇರ್ ಮಾಡೋದು ಮರಿಬೇಡಿ. ನಮಸ್ಕಾರ.